Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತೆ ನಿಮಗೆ ಮೀಶೋ ಎಂಬ್ರಾಯ್ಡ್ರಿ ಬ್ಲೌಸ್ ಮೆಟೀರಿಯಲ್ಸ್ದು ರಿವ್ಯೂನ ಕೊಡೋಣ ಅಂತ ಬಂದಿದ್ದೀನಿ. ಹಾಗೆ ಈಗ ಒಂದೇ ಥರ ಕಲರ್ಸ್ಗಳದ್ದು ತೋರಿಸಿದ್ದೀನಿ. ಈಗ ಡಬಲ್ ಶೇಡಲ್ಲಿರುವಂಥ ಕಲರ್ಸ್ಗಳು ಅಂದರೆ ಇವಾಗ ಸಾಫ್ಟ್ ಸಿಲ್ಕಲ್ಲಿ ಡಬಲ್ ಶೇಡ್ ಇದೆ. ಇವಾಗ ನಾನು ಹಾಕಿರೋದು ಕೂಡ ಡಬಲ್ ಶೇಡ್ ಇರುವಂಥ ಕಲರ್ದು ಬ್ಲೌಸು. ಅದರದ್ದು ರಿವ್ಯೂನು ಸೆಪ್ರೇಟಾಗಿ ಕೊಡೋಣ ಅಂದ್ಬಿಟ್ಟು ಈಗ ಅದಕ್ಕೆ ಸೂಟ್ ಆಗುವಂಥ ಎರಡು ಬ್ಲೌಸ್ನ ನಾನು ನಿಮಗೆ ತರಿಸಿದ್ದೀನಿ. ಇವಾಗ ಡಬಲ್ ಶೇಡ್ ಇರುವಂಥ ಸ್ಯಾರಿಗಳಿಗೆ ಬ್ಲೌಸ್ ಮೆಟೀರಿಯಲ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ಬಂದು ನಾನು ತೋರಿಸ್ತಾ ಇರೋದು ಇದು ಡಬಲ್ ಗೋಲ್ಡ್ ಮತ್ತು ಪಿಂಕ್ ಇದೆ. ಇದು ಡಬಲ್ ಕಲರ್ ಇರೋದ್ರಿಂದ ಕಲರ್ ಹೇಗೆ ಅಂತ ನೋಡ್ತಾ ಇದ್ದೀರಲ್ಲ ನೋಡಿ. ಇದು ಡಿಸೈನ್ ಬಂದು ಸ್ಲೀವ್ಸ್ಗೆ ಬರುತ್ತೆ. ಇದು ಕೂಡ ಸಿಂಪಲ್ ಆಗೇ ಇದೆ, ಬಟ್ ಅಷ್ಟು ಸಿಂಪಲ್ ಅಂತಲೂ ಹೇಳೋಕ್ಕಾಗಲ್ಲ. ಅಂದರೆ ಒಂದು ಮೀಡಿಯಮ್ ಡಿಸೈನಲ್ಲಿ ಇದು ಬರುತ್ತೆ, ಹೆವಿ ವರ್ಕ್ ಇಲ್ಲ ಇದು. ಅಂದರೆ ನಾರ್ಮಲ್ ಆಗಿ ಡಿಸೈನ್ ಒಂದು 2000 3000 ಸ್ಯಾರೀಸ್ಗೂ ಕೂಡ ಇದನ್ನು ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಡಬಲ್ ಶೇಡಲ್ಲಿ ಇರೋದಿದು. ಹಾಗೆ ಹಾಕೊಂಡಾಗ ಈ ಥರ ಬರುತ್ತೆ ನೋಡಿ, ಇಷ್ಟು ಬರುತ್ತೆ. ಸಾರಿ, ಅದಲ್ಲಿಗೆ ತೋರಿಸ್ತೀನಿ ನೋಡಿ, ಈ ರೀತಿ ಕಾಣಿಸುತ್ತೆ ಇದು ವೇರ್ ಮಾಡಿದ್ರೆ. ತುಂಬ ಚೆನ್ನಾಗಿದೆ ಇದು ಡಬಲ್ ಶೇಡಲ್ಲಿ ಇರುವಂಥದ್ದು. ಇಷ್ಟು ಕಡಿಮೆ ಪ್ರೈಸ್ಗೆ ಖಂಡಿತವಾಗ್ಲೂ ನಿಮಗೆ ಡಬಲ್ ಶೇಡ್ ಬ್ಲೌಸ್ ಮೆಟೀರಿಯಲ್ ಕೊಟ್ಟು ನೀವು ಇಷ್ಟು ವರ್ಕ್ ಮಾಡಿಸ್ತೀರಾ ಅಂದರೆ ಇಷ್ಟು ಕಡಿಮೆ ಸಿಗೋದೇ ಇಲ್ಲ. ಇವನ್ ನಾನು ಹೇಳಬೇಕು ಅಂದರೆ ಈ ಬ್ಲೌಸ್ ಮೆಟೀರಿಯಲ್ಗೆ ಏನು ಕೊಟ್ಟಿರ್ತೀರಾ ಪ್ರೈಸು, ಅದಕ್ಕೆ ಇನ್ನೊಂದು ಅಂದರೆ ಪ್ಲಸ್ ಕೊಟ್ಟರೆ ಸಾಕು, ನಿಮಗೆ ಈ ಒಂದು ಡಿಸೈನ್ ವರ್ಕ್ ಬ್ಲೌಸ್ ಮೆಟೀರಿಯಲ್ ಸಿಗುತ್ತೆ ಮೀಶೋದಲ್ಲಿ. ಇದ್ರ ಪ್ರೈಸ್ ಇದು ಬಂದು ಕೂಡ 1 ಮೀಟರ್ ಇರುತ್ತೆ. ನಾನು ತೋರಿಸ್ತಾ ಇರೋ ಎಲ್ಲ ಮೆಟೀರಿಯಲ್ಸು ಕೂಡ ನಿಮಗೆ 1 ಮೀಟರ್ಲೇ ಸಿಗುವಂಥದ್ದು. ಇದ್ರ ಡಿಸೈನ್ ಹೀಗಿದೆ. ಹಾಗೆ ಬ್ಯಾಕ್ ಡಿಸೈನ್ ಕೂಡ ತುಂಬ ಸಿಂಪಲಾಗಿ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಏಜ್ಡ್ ಆಗಿರುವಂಥವ್ರಿಗೂ ಯೂಸ್ ಆಗುತ್ತೆ ಇದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಡಬಲ್ ಶೇಡ್ ಸ್ಯಾರೀಸ್ಗೆಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿ. ಫ್ರಂಟ್ ವರ್ಕ್ ಕೂಡ ಇಷ್ಟೇ ಸಿಂಪಲ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ. ನೀವು ಇದನ್ನು ಸ್ಟಿಚಿಂಗ್ ಮಾಡಿಸಿ ನಿಮಗೆ ಇದು ಪ್ರೈಸ್ ಬೀಳೋ ಅಂಥದ್ದು. ಈ ನನಗೆ ಗೊತ್ತಿರೋಂಗೆ ಇದ್ರ ಬ್ಲೌಸ್ ಮೆಟೀರಿಯಲ್ ಪ್ರೈಸ್ ಬಂದು 450 ಒಳಗಡೆನೇ ಇದೆ ಇದು. ನಾನು ಇದ್ರದ್ದು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಇದ್ರದ್ದು ಪ್ರೈಸ್ನ ಮತ್ತು ಅದ್ರ ಕ್ಯಾಟ್ಲಾಗ್ಸ್ನ ಎಲ್ಲ ನಾನು ಇಲ್ಲಿ ಸ್ಕ್ರೀನಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೋಬೋದು ಹೇಗಿದೆ ಅಂತ ಹೇಳಿ. ರಿಯಲ್ ಆಗು ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಸಿಲ್ಕ್ ಅಂದರೆ ಡಬಲ್ ಕಲರ್ ಶೇಡಲ್ಲಿದೆ ಅಂದರೆ ಸ್ವಲ್ಪ ಹಾರ್ಡಾಗಿದೆ, ಅಷ್ಟು ಸಾಫ್ಟ್ ಅನಿಸಲ್ಲ. ಬಟ್ ಸ್ಟಿಚಿಂಗ್ ಮಾಡಿಸಿದ್ಮೇಲೆ ತುಂಬ ನೀಟಾಗಿ ಕೂರುತ್ತೆ ಇದು. ಹಾಗೆ ಸ್ಲೀವ್ಸ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಡಾಟ್ ಡಾಟ್ ಕೂಡ ಇದರಲ್ಲೂ ಇದೆ. ಹಾಗೆ ಇಲ್ಲಿ ಒಂದು ರೀತಿ ಡೈಮಂಡ್ ಶೇಪಲ್ಲಿ ವರ್ಕ್ ಮಾಡಿದ್ದಾರೆ.
ಇದು ಕೂಡ ತುಂಬ ಚೆನ್ನಾಗಿರುವಂಥದ್ದು. 450ಯಲ್ಲಿ ನಿಮಗೆ ಸಿಗುವಂಥ ಬ್ಲೌಸ್ ಮೆಟೀರಿಯಲ್ಸ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರೋದು. ಹಾಗೆ ನೆಕ್ಸ್ಟ್ ಬಂದು ನೋಡ್ತಾ ಇರ್ಬೋದು, ವೈಟ್ ಸಿಲ್ವರ್ ಅಂದರೆ ಸಿಲ್ವರ್ ಕಲರ್, ಅದು ಎರಡು ಕೂಡ ಮಿಕ್ಸ್ ಆಗಿ ಬಂದಿರುವಂಥ ಕಲರ್ ಇದು. ನಾನು ಫುಲ್ ವೈಟ್ ಕಲರಲ್ಲಿ ಇರುತ್ತೆ ಅಂತಲೇ ತರಿಸಿದ್ದು. ಯಾಕಂದರೆ ಈಗ ಮೈಸೂರು ಸಿಲ್ಕ್ ಸೀರೆಗೆಲ್ಲ ವೈಟ್ ಕಲರ್ ಕಾಂಬಿನೇಷನ್ ತುಂಬ ಜನ ಸ್ಟಿಚ್ ಮಾಡಿಸ್ತಾರೆ. ಸೊ ಹಾಗಾಗಿ ತರಿಸಿದೆ. ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಸೇಮ್ ಅದೇ ರೀತಿ ಸ್ವಲ್ಪ ರಿಲೇಟೆಡ್ ವರ್ಕೇ ಬರುತ್ತೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಈ ಒಂದು ಕ್ಲಾತ್ ಏನಿದೆ ಅಲ್ಲ, ತುಂಬ ತುಂಬ ಸಾಫ್ಟ್ ಆಗಿದೆ. ಇದರಲ್ಲೂ ಕೂಡ ನಿಮಗೆ ಡಬಲ್ ಶೇಡಲ್ಲಿರೋ ಡಿಸೈನ್ಸ್ಗಳು ಸಿಗುತ್ತೆ. ವರ್ಕ್ ನೋಡಿ, ಹ್ಯಾಂಡ್ ವರ್ಕ್ ಮಾಡಿರೋವಂಥದ್ದು, ಹೆವಿ ವರ್ಕ್ ಮಾಡಿದ್ದಾರೆ. ಇಲ್ಲಿ ಕೂಡ ಬಳ್ಳಿ ಥರ ಅಲ್ಲಿ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಒಂದು ಸರ್ಕಲ್ ಹಾಕಿ ಡಿಸೈನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಡೈಮಂಡ್ ಶೇಪಲ್ಲಿ ಡಿಸೈನ್ ಮಾಡಿ ಇಲ್ಲೂ ಕೂಡ ಒಂದು ವರ್ಕ್ ಮಾಡಿದ್ದಾರೆ. ಅಲ್ಲಲ್ಲೇ ಬುಟ್ಟ ವರ್ಕ್ ಇದೆ. ಇದು ಕೂಡ ನಿಮಗೆ ಎಲ್ಬೋ ಸ್ಲೀವ್ಸ್ವರೆಗೂ ಬರುತ್ತೆ. ಹಾಗೆ ಬ್ಯಾಕ್ ಡಿಸೈನ್ ಕೂಡ ತೋರಿಸ್ತೀನಿ. ಇದು ಬನ್ನಿ ನೋಡಿ, ಇದು ಈ ರೀತಿ ಕಾಣುತ್ತೆ. ಸ್ಟಿಚ್ ಮಾಡಿಸಿದ್ರೆ ಈ ರೀತಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ಇದು ವರ್ಕು. ಇಷ್ಟು ಪ್ರೈಸಲ್ಲಿ ನಮಗೆ ಇಷ್ಟು ಅಫೋರ್ಡಬಲಲ್ಲಿ ಈ ಥರ ವಿತ್ ಬ್ಲೌಸ್ ಮೆಟೀರಿಯಲ್ ಕೂಡ ಸಿಗುತ್ತೆ. ಇದು ವರ್ಕ್ಗೆನೆ ಅಷ್ಟು ತೊಗೊಳ್ಳಲ್ಲ, ಅದಕ್ಕಿಂತ ಜಾಸ್ತಿನೇ ತೊಗೋತಾರೆ. ಜಾಸ್ತಿ ಅನ್ನೋದಕ್ಕಿಂತ ಡಬ್ಬಲ್ ತೊಗೋತಾರೆ, ಕೆಲವೊಂದು ಕಡೆ ತ್ರಿಬಲ್ ಆಗಿರುತ್ತೆ. ಇಷ್ಟು ಕಡಿಮೆ ಪ್ರೈಸಲ್ಲಿ 450 ಒಳಗಡೆ ಇರುವಂಥ ಬ್ಲೌಸ್ ಮೆಟೀರಿಯಲ್ಸ್ ಕೂಡ ಎರಡೂ. ಸೊ ಈ ಒಂದು ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇರೋದು ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿದೆ. ಇದನ್ನ ನಿಮಗೆ ಬೇಕು ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ಕೂಡ ಹಾಗೆ ಬ್ಯಾಕ್ ಸೈಡ್ ವರ್ಕ್ ಕೂಡ ಸಿಂಪಲ್ ಆಗಿ ಮಾಡಿದ್ದಾರೆ. ನಿಮಗೆ ಇದು ಸಿಲ್ವರ್ ವೈಟಲ್ಲಿ ಇರುತ್ತೆ, ಸಿಲ್ವರ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ಇರುತ್ತೆ. ಈ ಒಂದು ಬ್ಲೌಸ್ದು ಕೂಡ ಲಿಂಕ್ನ ಮತ್ತು ಅದ್ರದ್ದು ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಅದ್ರದ್ದು ಫೋಟೋ ಮತ್ತು ಪ್ರೈಸ್ನ ನಾನು ಇಲ್ಲಿ ಸ್ಕ್ರೀನಲ್ಲಿ ಹಾಕ್ತೀನಿ. ನೋಡಿದ್ರಲ್ಲ, ಇವತ್ತು ಕೇವಲ 500 ರೂಪಾಯಿ ಒಳಗಡೆ ಇರುವಂತಹ ಬ್ಲೌಸ್ ಮೆಟೀರಿಯಲ್ಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮೀಶೋದಲ್ಲಿ ಸಿಗುವಂತಹ ಸ್ಯಾರೀಸ್ಗಳದ್ದು ಹಾಗೆ ಬೇರೆ ಬ್ಲೌಸ್ ಮೆಟೀರಿಯಲ್ಸು, ರೆಡಿಮೇಡ್ ಬ್ಲೌಸು ಈ ರೀತಿ ರಿವ್ಯೂಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾಗಿ ನೀವು ಅದರ ರಿವ್ಯೂಸ್ನೆಲ್ಲ ನೋಡಬೇಕು ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕಲ್ವಾ? ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Okay friends, thank you for watching. Bye.